ನಮಸ್ಕಾರ ಎಲ್ಲರಿಗೂ, ಆತ್ಮೀಯ ಹೃದಯಗಳಿಗೆ ಪ್ರೀತಿಯ ಮಾತುಗಳು. ತಮ್ಮೆಲ್ಲರಿಗೂ Ask Me Something official YouTube ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ಈ ನಮ್ಮ Ask Me Something YouTube ಚಾನಲ್ಗೆ ನಾಡಿನ ಎಲ್ಲ ವೀಕ್ಷಕರಿಂದ ಅವರ ಮನಸ್ಸಿನಲ್ಲಿರುವ ಪ್ರಶ್ನೆಗಳನ್ನು, ಹಂಚಿಕೊಳ್ಳಬಯಸುವ ಭಾವನೆಗಳನ್ನು, ಜೀವನದಲ್ಲಿರುವ ಗೊಂದಲ, ಆತಂಕ, ಸಂಶಯ, ಕೋರಿಕೆಗಳನ್ನು ತಿಳಿಯಬೇಕೆನ್ನುವ ವಿಷಯ ಅಥವಾ ಮಾಹಿತಿಯ ಕುರಿತು ಕೋರಿಕೆ ಅಥವಾ ಪ್ರಶ್ನೆಗಳನ್ನು ಮುಕ್ತವಾಗಿ ಆಹ್ವಾನಿಸುತ್ತೇವೆ. ನಿಮ್ಮ ಏನೇ ತೊಂದರೆ, ಕಷ್ಟ, ಸಂಕಷ್ಟ,ಅನಿವಾರ್ಯತೆ, ಗೊಂದಲಗಳ ಕುರಿತಾದ ಪ್ರಶ್ನೆಗಳನ್ನು ನಮಗೆ Email ಅಥವಾ WhatsApp ಮಾಡಿ. ನಿಮ್ಮ ಎಲ್ಲ ಪ್ರಶ್ನೆ ಮತ್ತು ಭಾವನೆಗಳನ್ನು ಗೌರವಿಸಿ, ಆದರಪೂರ್ವಕವಾಗಿ ಸ್ವೀಕರಿಸಿ, ನಮ್ಮಿಂದ ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಮನಪೂರ್ವಕವಾಗಿ ನ್ಯಾಯ ಒದಗಿಸುವ ಪ್ರಯತ್ನ ಮಾಡುತ್ತೇವೆ. ನಮ್ಮ ಜ್ಞಾನ, ತಿಳುವಳಿಕೆ, ಅನುಭವಗಳಿಂದ ನಮ್ಮ ಅರಿವಿನ ಆಳದಲ್ಲಿ, ಮನಸ್ಸಿನ ಅಂತರಂಗದಲ್ಲಿ ತಿಳಿದಂತಹ ಮತ್ತು ಹೊಳೆದಂತಹ ಹಲವು ಪರಿಹಾರ ವಿಷಯಗಳನ್ನು ನಿಮ್ಮ ಮುಂದಿಡುವ ಪ್ರಯತ್ನ ಮಾಡುತ್ತೇವೆ. ನಿಮ್ಮ ಪ್ರಶ್ನೆಗಳಿಗೆ ನಮ್ಮ ಉತ್ತರ, ನಿಮ್ಮ ಭಾವನೆಗಳಿಗೆ ನಮ್ಮ ಸ್ಪಂದನೆ, ನಿಮ್ಮ ಮನದ ಸಂಶಯ ಮತ್ತು ಗೊಂದಲಗಳಿಗೆ ಒಂದಿಷ್ಟು ಸಾಂತ್ವನದ ನುಡಿಗಳು, ಮನದ ಭಯ ಮತ್ತು ದುಃಖಕ್ಕೆ ಒಂದಿಷ್ಟು ಸಮಾಧಾನ, ಅನಿಶ್ಚಿತತೆಗೆ ನಿರ್ದಿಷ್ಟ ಪರಿಹಾರ ನೀಡುವ ಪ್ರಾಮಾಣಿಕ ಪ್ರಯತ್ನ ಮಾಡುವ ಮೂಲಕ ನಿಮ್ಮ ಜೀವನದ ದಾರಿಗೆ ಒಂದಿಷ್ಟು ಪುಟ್ಟ ದೀಪದ ಬೆಳಕು ಬೀರುವ, ನಿಮ್ಮ ಮುಗ್ಧ ಮುಖದಲ್ಲಿ ಮುಗುಳು ನಗೆ ತರುವ, ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ ಸುಖವನ್ನು ಒದಗಿಸುವ, ಅನಿಶ್ಚಿತ ಬದುಕಿನ ಮುಳ್ಳಿನ ಹಾದಿಗೆ ಹೂ ಚೆಲ್ಲುವ ಸಣ್ಣ ಪ್ರಯತ್ನ ಮಾಡುತ್ತೇವೆ. ನಿಮ್ಮ ಏನೇ ಪ್ರಶ್ನೆ, ಕೋರಿಕೆ, ಭಾವನೆಗಳಿದ್ದರೂ ನಮ್ಮ Ask Me Something YouTube ಚಾನಲ್ನ ವಿಭಾಗಕ್ಕೆ ನೇರವಾಗಿ ಕಳುಹಿಸಿಕೊಡಿ. ನಿಮ್ಮ ಪ್ರಶ್ನೆಗಳನ್ನು Email ಅಥವಾ WhatsAppಗೆ ಟೆಕ್ಸ್ಟ್ ಮೆಸೇಜ್ ಮಾಡಿ, ಇಲ್ಲವೇ ವಾಯ್ಸ್ ಮೆಸೇಜ್ ಮಾಡಿ ಅಥವಾ ವಿಡಿಯೋ ರೆಕಾರ್ಡ್ ಮೆಸೇಜ್ಗಳನ್ನು ಕೂಡ ಕಳುಹಿಸಿ. ಅವುಗಳಿಗೆ ಉತ್ತರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರಶ್ನೆ, ಭಾವನೆ, ಪ್ರೀತಿ, ಪ್ರೋತ್ಸಾಹ, ಬೆಂಬಲದ ನಿರೀಕ್ಷೆಯಲ್ಲಿ ಇಂತಿ ನಿಮ್ಮ ಪ್ರೀತಿಯ Ask Me Something YouTube channel. ನೀವು ನಮಗೆ Email ಮಾಡಬಹುದಾದಂಥ Email ವಿಳಾಸ ask me dot something one two one at Gmail dot com ಮತ್ತು A M S dot ask me at Gmail dot com. ನೀವು ಈ ಕೆಳಕಾಣಿಸಿದ ನಂಬರ್ಗೆ WhatsApp ಮೆಸೇಜ್ ಕೂಡ ಮಾಡ್ಬೋದು. ನಮ್ಮ WhatsApp ಸಂಖ್ಯೆ eight one five two eight four zero six eight five. ಧನ್ಯವಾದ ಮತ್ತು ನಮಸ್ಕಾರಗಳು.